Sankshipta Shri Shiva Purana Rudra ಸಂಹಿತೆಯ ಪಂಚಮಖಂಡ ಅಂದರೆ ಯುದ್ಧ ಖಂಡ. ತಾರಕಾಸುರನ ಪುತ್ರ ತಾರಕಾಕ್ಷ, ವಿದ್ಯುನ್ಮಾಲಿ ಮತ್ತು ಕಮಲಾಕ್ಷ ಇವರ ತಪಸ್ಸು, ಬ್ರಹ್ಮನಿಂದ ಅವರಿಗೆ ವರಪ್ರದಾನ, ಮಯ್ಯನಿಂದ ಅವರಿಗಾಗಿ ಮೂರು ಪುರಗಳ ನಿರ್ಮಾಣ ಮತ್ತು ಅವುಗಳ ಅಲಂಕಾರ, ಶೋಭೆಯ ವರ್ಣನೆ. ನಾರದರು ಕೇಳುತ್ತಾರೆ, ಅಪ್ಪ, ಭಗವಾನ್ ಶಂಕರನ ಗೃಹಸ್ಥ ಸಂಬಂಧಿ ಗಣೇಶ ಮತ್ತು ಕಾರ್ತಿಕ ಸ್ವಾಮಿಯ ಉತ್ತಮ ಕಥೆಗಳಿಂದ ತುಂಬಿದ ಆನಂದಪ್ರದವಾದ ಚರಿತ್ರವನ್ನು ನಾನು ಕೇಳಿದೆ. ಈಗ ತಾವು ದಯೆತೋರಿ ರುದ್ರದೇವನು ಲೀಲಾಜಾಲವಾಗಿ ದುಷ್ಟರನ್ನು ವಧಿಸಿದ ಪರಮೋತ್ತಮ ಚರಿತ್ರವನ್ನು ವರ್ಣಿಸಿರಿ. ಮಹಾಪರಾಕ್ರಮಿ ಭಗವಾನ್ ಶಂಕರನು ದೇವದ್ರೋಹಿಗಳ ಮೂರು ನಗರಗಳನ್ನು ಒಂದೇ ಬಾಣದಿಂದ ಒಟ್ಟಿಗೆ ಯಾವ ಕಾರಣದಿಂದ ಹಾಗೂ ಹೇಗೆ ಭಸ್ಮ ಮಾಡಿಬಿಟ್ಟನು? ಪೂಜ್ಯರೇ, ಬಾಲದಲ್ಲಿ ಬಾಲಚಂದ್ರನು ಸುಶೋಭಿತನಾದ ಮತ್ತು ಸದಾ ಮಾಯೆಯೊಂದಿಗೆ ವಿಹಾರ ಮಾಡುವ ಭಗವಾನ್ ಶಂಕರನ ಚರಿತ್ರವಾದರೂ ದೇವರ್ಷಿಗಳಿಗೆ ಆನಂದವನ್ನು ಕೊಡುವುದು. ತಾವು ಆ ಎಲ್ಲ ಚರಿತ್ರವನ್ನು ವಿಸ್ತಾರವಾಗಿ ವರ್ಣಿಸಿರಿ. ಬ್ರಹ್ಮದೇವರು ಹೇಳುತ್ತಾರೆ, ಋಷಿಶ್ರೇಷ್ಠನೇ, ಹಿಂದೊಮ್ಮೆ ವೇದವ್ಯಾಸರು ಸನತ್ಕುಮಾರರಲ್ಲಿ ಹೀಗೆಯೇ ಪ್ರಶ್ನಿಸಿದ್ದರು. ಆಗ ಸನತ್ಕುಮಾರರು ಕೊಟ್ಟ ಉತ್ತರವನ್ನೇ ನಾನು ವರ್ಣಿಸುವೆನು. ಆಗ ಸನತ್ಕುಮಾರರು ಹೇಳಿದರು, ಮಹಾಬುದ್ಧಿವಂತರಾದ ವ್ಯಾಸರೇ, ವಿಶ್ವವನ್ನು ಸಂಹಾರ ಮಾಡುವ ಚಂದ್ರಮೌಳಿ ಶಿವನು ಒಂದೇ ಬಾಣದಿಂದ ತ್ರಿಪುರಗಳನ್ನು ಹೇಗೆ ಭಸ್ಮ ಮಾಡಿದನು ಎಂಬ ಚರಿತ್ರವನ್ನು ಹೇಳುವೆವು, ಕೇಳಿರಿ. ಮುನೀಶ್ವರರೇ, ಶಿವಕುಮಾರ ಸ್ಕಂದನು ತಾರಕಾಸುರನನ್ನು ಕೊಂದು ಹಾಕಿದಾಗ ಅವನ ಮೂರು ಪುತ್ರರಿಗೂ ಭಾರೀ ಸಂತಾಪ ಉಂಟಾಯಿತು. ಅವರಲ್ಲಿ ತಾರಕಾಕ್ಷನು ಹಿರಿಯವನು, ವಿದ್ಯುನ್ಮಾಲಿಯು ನಡುಣನು, ಕಮಲಾಕ್ಷನು ಕಿರಿಯವನಾಗಿದ್ದನು. ಆ ಮೂವರಲ್ಲಿಯೂ ಸಮಾನ ಬಲವಿತ್ತು. ಅವರು ಜಿತೇಂದ್ರಿಯರು, ಸದಾ ಕಾರ್ಯದಲ್ಲಿ ಉದ್ಯಮಶೀಲರು, ಸಂಯಮಿಗಳು, ಸತ್ಯವಾದಿಗಳು, ದೃಢಚಿತ್ತರು, ಮಹಾವೀರರು, ದೇವತೆಗಳಲ್ಲಿ ದ್ರೋಹ ಮಾಡುವವರು ಆಗಿದ್ದರು. ಆ ಮೂವರು ಎಲ್ಲ ಉತ್ತಮೋತ್ತಮ ಸುಂದರ ಭೋಗಗಳನ್ನು ತ್ಯಾಗ ಮಾಡಿ ಮೇರು ಪರ್ವತದ ಒಂದು ಗುಹೆಗೆ ಹೋಗಿ ಅದ್ಭುತ ತಪಸ್ಸನ್ನು ಪ್ರಾರಂಭಿಸಿದರು. ಅಲ್ಲಿ ಅವರು ಸಾವಿರಾರು ವರ್ಷಗಳವರೆಗೆ ಬ್ರಹ್ಮನನ್ನು ಒಲಿಸಿಕೊಳ್ಳಲು ಅತ್ಯಂತ ಉಗ್ರವಾದ ತಪಸ್ಸನ್ನು ಮಾಡಿದರು. ಆಗ ಸುರಾಸುರರ ಗುರು ಮಹಾಯಶಸ್ವಿ ಬ್ರಹ್ಮದೇವರು ಅವರ ತಪಸ್ಸಿನಿಂದ ಅತ್ಯಂತ ಸಂತುಷ್ಟನಾಗಿ ಅವರಿಗೆ ವರವನ್ನು ಕೊಡಲಿಕ್ಕಾಗಿ ಪ್ರಕಟರಾದರು. ಬ್ರಹ್ಮದೇವರು ಹೇಳಿದರು, ಮಹಾದೈತ್ಯರೇ, ನಾನು ನಿಮ್ಮ ತಪಸ್ಸಿನಿಂದ ಅತ್ಯಂತ ಪ್ರಸನ್ನನಾಗಿರುವೆನು. ಆದ್ದರಿಂದ ನಿಮ್ಮ ಬಯಕೆಯಂತೆ ನಿಮಗೆ ವರವನ್ನು ಕೊಡುವೆನು. ದೇವದ್ರೋಹಿಗಳೇ, ನಾನು ಎಲ್ಲರ ತಪಸ್ಸಿನ ಫಲವನ್ನು ಕೊಡುವವನು, ಸದಾಕಾಲ ಎಲ್ಲವನ್ನೂ ಮಾಡಲು ಸಮರ್ಥನೂ ಆಗಿರುವೆ. ಆದ್ದರಿಂದ ನೀವು ಇಷ್ಟು ಘೋರವಾದ ತಪಸ್ಸನ್ನು ಏತಕ್ಕಾಗಿ ಮಾಡಿದಿರಿ, ತಿಳಿಸಿರಿ.
ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಬ್ರಹ್ಮದೇವರ ಈ ಮಾತನ್ನು ಕೇಳಿ ಅವರೆಲ್ಲರೂ ಕೈಜೋಡಿಸಿ ಪಿತಾಮಹರ ಚರಣಗಳಲ್ಲಿ ವಂದಿಸಿಕೊಂಡು ನಿಧಾನವಾಗಿ ತಮ್ಮ ತಪಸ್ಸಿನ ಮಾತನ್ನು ಹೇಳಿದರು. ದೈತ್ಯರು ಹೇಳುತ್ತಾರೆ, ದೇವೇಶನೇ, ನೀನು ನಮ್ಮ ಮೇಲೆ ಪ್ರಸನ್ನನಾಗಿರುವೆಯಾದರೆ, ನಮಗೆ ವರವನ್ನು ಕೊಡಲು ಬಯಸುವೆಯಾದರೆ ಸಮಸ್ತ ಪ್ರಾಣಿಗಳಲ್ಲಿ ನಾವು ಅವಧ್ಯರಾಗಬೇಕು ಎಂಬ ವರವನ್ನು ನೀಡು. ಜಗನ್ನಾಥನೇ, ನೀನು ನಮ್ಮನ್ನು ಸ್ಥಿರವಾಗಿಸಿಬಿಡು. ನಮ್ಮ ಜರ ರೋಗಾದಿ ಶತ್ರುಗಳು ನಾಶವಾಗಲಿ. ಎಂದಿಗೂ ಮೃತ್ಯುವು ನಮ್ಮ ಬಳಿ ಸುಳಿಯದಿರಲಿ. ನಾವು ಅಜರ ಅಮರರಾಗಿದ್ದು ಮೂರು ಲೋಕಗಳಲ್ಲಿ ಇತರ ಎಲ್ಲ ಪ್ರಾಣಿಗಳು ಮೃತ್ಯುವಿಗೆ ತುತ್ತಾಗಲಿ. ಇದೇ ನಮ್ಮ ವಿಚಾರವಾಗಿದೆ. ಏಕೆಂದರೆ ಬ್ರಹ್ಮದೇವನೇ, ಐದೇ ದಿನಗಳಲ್ಲಿ ಕಾಲನ ದವಡೆಗೆ ಸಂದು ಹೋಗುವುದು ನಿಶ್ಚಿತವಾಗಿದ್ದರೆ ಅತುಲ ಲಕ್ಷ್ಮಿ, ಉತ್ತಮೋತ್ತಮ ನಗರ, ಇತರ ಭೋಗ ಸಾಮಗ್ರಿ, ಉನ್ನತ ಅಧಿಕಾರ ಮತ್ತು ಐಶ್ವರ್ಯ ಇವುಗಳಿಂದ ಏನು ಪ್ರಯೋಜನ? ನಮ್ಮ ವಿಚಾರದಿಂದ ಮರಣಧರ್ಮ ಪ್ರಾಣಿಗೆ ಇದೆಲ್ಲವೂ ವ್ಯರ್ಥವೇ. ಸನತ್ಕುಮಾರರು ಹೇಳುತ್ತಾರೆ, ಮಹರ್ಷಿಯೇ, ಆ ತಪಸ್ವಿ ದೈತ್ಯರ ಈ ಮಾತನ್ನು ಕೇಳಿ ಬ್ರಹ್ಮದೇವರು ತನ್ನ ಸ್ವಾಮಿ ಗಿರಿಶಾಯಿ ಭಗವಾನ್ ಶಂಕರನನ್ನು ಧ್ಯಾನಿಸಿ ನುಡಿದರು. ಬ್ರಹ್ಮದೇವರು ಹೇಳುತ್ತಾರೆ, ಅಸುರರೇ, ಅಮರತ್ವವು ಎಲ್ಲರಿಗೆ ದೊರೆಯಲಾರದು. ಆದ್ದರಿಂದ ನೀವು ಈ ವಿಚಾರ ಬಿಟ್ಟು ಬಿಡಿ. ಇದಲ್ಲದೆ ಬೇರೆ ಯಾವುದಾದರೂ ವರವು ನಿಮಗೆ ರುಚಿಸುವುದಾದರೆ ಕೇಳಿರಿ. ಏಕೆಂದರೆ ದೈತ್ಯರೇ, ಈ ಭೂತಳದಲ್ಲಿ ಎಲ್ಲೇ ಆಗಲಿ ಹುಟ್ಟಿದವನು ಅಜರ ಅಮರನಾಗಲಾರನು. ಅದಕ್ಕಾಗಿ ಪಾಪರಹಿತ ಅಸುರರೇ, ನೀವು ನಿಮ್ಮ ಬುದ್ಧಿಯಿಂದ ವಿಚಾರ ಮಾಡಿ ಮೃತ್ಯು ವಂಚಿಸುವಂಥ ದುರ್ಲಭ ಹಾಗೂ ದುಸ್ಸಾಧ್ಯವಾದ ದೇವತೆಗಳಿಗೆ, ಅಸುರರಿಗೆ ಅಶಕ್ಯವಾದ ವರವನ್ನು ಕೇಳಿರಿ. ಆ ಪ್ರಸಂಗದಲ್ಲಿ ನೀವು ನಿಮ್ಮ ಬಲವನ್ನು ಆಶ್ರಯಿಸಿ ಬೇರೆ ಬೇರೆಯಾಗಿ ನಿಮ್ಮ ಮರಣಕ್ಕೆ ಯಾವುದಾದರೂ ಕಾರಣವನ್ನು ಕೇಳಿಕೊಳ್ಳಿರಿ. ಅದರಿಂದ ನಿಮ್ಮ ರಕ್ಷಣೆಯಾಗುವುದು ಮತ್ತು ಮೃತ್ಯುವು ನಿಮ್ಮನ್ನು ಮುಟ್ಟಲಾರದು. ಸನತ್ಕುಮಾರರು ಹೇಳುತ್ತಾರೆ, ಮಹರ್ಷಿಯೇ, ಬ್ರಹ್ಮದೇವರ ಮಾತನ್ನು ಕೇಳಿ ಅವರು ಎರಡು ಘಳಿಗೆ ಧ್ಯಾನಸ್ಥರಾಗಿ ಮತ್ತೆ ಏನೋ ವಿಚಾರ ಮಾಡಿ ಸರ್ವಲೋಕ ಪಿತಾಮಹ ಬ್ರಹ್ಮನಲ್ಲಿ ಇಂತೆಂದರು. ದೈತ್ಯರು ಹೇಳಿದರು, ಭಗವನ್, ನಾವು ಪ್ರಬಲ ಪರಾಕ್ರಮಿಗಳಾಗಿದ್ದರೂ ನಮಗೆ ಶತ್ರುಗಳಿಂದ ಸುರಕ್ಷಿತವಾಗಿ ಸುಖವಾಗಿ ವಾಸ ಮಾಡಬಹುದಾದ ಮನೆಯಿಲ್ಲ. ಆದ್ದರಿಂದ ಅತ್ಯಂತ ಅದ್ಭುತವೂ ಸಂಪೂರ್ಣ ಸಂಪತ್ತುಗಳಿಂದ ಸಂಪನ್ನವೂ ದೇವತೆಗಳಿಗೂ ಅಭೇದ್ಯವಾದ ಮೂರು ನಗರಗಳನ್ನು ನಿರ್ಮಿಸಿ ನಮಗೆ ಕೊಡು. ಲೋಕೇಶನೇ, ನೀನಾದರೂ ಜಗದ್ಗುರು ಆಗಿರುವೆ. ನಾವು ನಿನ್ನ ಕೃಪೆಯಿಂದ ಇಂತಹ ಮೂರು ಪುರಗಳಲ್ಲಿ ನೆಲೆಸಿ ಈ ಪೃಥಿವಿಯಲ್ಲಿ ಸಂಚರಿಸುವೆವು. ಅಷ್ಟರಲ್ಲಿ ತಾರಕಾಕ್ಷನು, ವಿಶ್ವಕರ್ಮನು ನನಗಾಗಿ ದೇವತೆಗಳಿಗೆ ಅಭೇದ್ಯವಾದ ಸ್ವರ್ಣಮಯ ನಗರವನ್ನು ನಿರ್ಮಿಸಿಕೊಡಲಿ. ಬಳಿಕ ಕಮಲಾಕ್ಷನು ಬೆಳ್ಳಿಯಿಂದ ನಿರ್ಮಿಸಿದ ಅತ್ಯಂತ ವಿಶಾಲವಾದ ನಗರವನ್ನು ಬೇಡಿದನು. ವಿದ್ಯುನ್ಮಾಲಿಯು ವಜ್ರದಂತೆ ಕಠೋರವಾದ ಕಬ್ಬಿಣದಿಂದ ಮಾಡಿದ ದೊಡ್ಡ ನಗರವನ್ನು ಬೇಡಿದನು.
ಬ್ರಹ್ಮದೇವನೇ, ಈ ಮೂರು ಪುರಗಳು ಮಧ್ಯಾಹ್ನದ ಸಮಯ ಅಭಿಜಿತ್ ಮುಹೂರ್ತದಲ್ಲಿ ಚಂದ್ರನು ಪುಷ್ಯ ನಕ್ಷತ್ರದಲ್ಲಿ ಸ್ಥಿತನಾದಾಗ ಒಂದೇ ಸ್ಥಾನದಲ್ಲಿ ಸೇರಲಿ. ಆಕಾಶದಲ್ಲಿ ನೀಲ ಮೇಘಗಳ ಮೇಲೆ ಸ್ಥಿತವಾಗಿ ಇವು ಕ್ರಮವಾಗಿ ಒಂದರ ಮೇಲೆ ಒಂದು ಇದ್ದರೂ ಜನರಿಂದ ಕಣ್ಮರೆಯಾಗಿರಲಿ. ಮತ್ತೆ ಪುಷ್ಕರಾವರ್ತವೆಂಬ ಕಾಲ ಮೇಘಗಳು ಮಳೆಗರೆದಾಗ ಒಂದು ಸಾವಿರ ವರ್ಷಗಳ ಬಳಿಕ ಈ ಮೂರು ನಗರಗಳು ಪರಸ್ಪರ ಒಟ್ಟಿಗೆ ಸೇರಿ ಒಂದಾಗಲಿ. ಆ ಸಮಯದಲ್ಲಿ ವೈರಭಾವರಹಿತನೂ ಸರ್ವದೇವಮಯನೂ ಎಲ್ಲರ ದೇವನೂ ಆಗಿರುವ ಕೃತ್ತಿವಾಸ ಭಗವಾನ್ ಶಂಕರನು ಲೀಲೆಯಿಂದ ಸಮಸ್ತ ಸಾಮಗ್ರಿಗಳಿಂದ ಕೂಡಿದ ಒಂದು ಅಸಂಭವ ರಥದಲ್ಲಿ ಕುಳಿತು ಒಂದೇ ಅಪೂರ್ವ ಬಾಣದಿಂದ ನಮ್ಮ ಪುರಗಳನ್ನು ಭೇದಿಸಲಿ. ಆದರೆ ಭಗವಾನ್ ಶಂಕರನು ನಮಗೆ ವಂದನೀಯನೂ ಪೂಜ್ಯನೂ ಅಭಿವಾದನಕ್ಕೆ ಪಾತ್ರನೂ ಆಗಿರುವನು. ಆದ್ದರಿಂದ ಅವನು ನಮ್ಮನ್ನು ಹೇಗೆ ಭಸ್ಮ ಮಾಡಬಲ್ಲನು? ಮನಸ್ಸಿನಲ್ಲಿ ಹೀಗೆ ನಿರ್ಧರಿಸಿ ನಾವು ಇಂಥ ದುರ್ಲಭ ವರವನ್ನು ಕೇಳುತ್ತಿದ್ದೇವೆ. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಆ ದೈತ್ಯರ ಮಾತನ್ನು ಕೇಳಿ ಸೃಷ್ಟಿಕರ್ತ ಬ್ರಹ್ಮದೇವರು ಶಿವನನ್ನು ಸ್ಮರಿಸಿ ಅವರಲ್ಲಿ ಸರಿ, ಹಾಗೆಯೇ ಆಗಲಿ ಎಂದು ಹೇಳಿದರು. ಮತ್ತೆ ಮಯ್ಯನಿಗೆ ಆಜ್ಞಾಪಿಸುತ್ತಾ, ಎಲೈ ಮಯ್ಯನೇ, ನೀನು ಚಿನ್ನ, ಬೆಳ್ಳಿ ಮತ್ತು ಕಬ್ಬಿಣಗಳಿಂದ ಮೂರು ನಗರಗಳನ್ನು ನಿರ್ಮಿಸು ಎಂದು ಆದೇಶಿಸಿ ತಾರಕಾ ಪುತ್ರರು ನೋಡ ನೋಡುತ್ತಿರುವಂತೆ ತಮ್ಮ ಧಾಮಕ್ಕೆ ತೆರಳಿದರು. ಅನಂತರ ಧೈರ್ಯಶಾಲಿ ಮಯನು ತನ್ನ ತಪೋಬಲದಿಂದ ನಗರಗಳನ್ನು ನಿರ್ಮಾಣ ಮಾಡಲು ಪ್ರಾರಂಭಿಸಿದನು. ಅವನು ತಾರಕಾಕ್ಷನಿಗಾಗಿ ಸ್ವರ್ಣಮಯ, ಕಮಲಾಕ್ಷನಿಗಾಗಿ ಬೆಳ್ಳಿಯ ಮತ್ತು ವಿದ್ಯುನ್ಮಾಲಿಗೆ ಲೋಹಮಯ ಹೀಗೆ ಮೂರು ಪ್ರಕಾರದ ಉತ್ತಮ ದುರ್ಗಗಳನ್ನು ಸಿದ್ಧಗೊಳಿಸಿದನು. ಆ ಪುರಗಳು ಕ್ರಮವಾಗಿ ಸ್ವರ್ಗ, ಅಂತರಿಕ್ಷ ಮತ್ತು ಭೂತಳಗಳಲ್ಲಿ ನಿರ್ಮಿಸಲಾಗಿತ್ತು. ಅಸುರರ ಹಿತದಲ್ಲಿ ತತ್ಪರನಾಗಿರುವ ಮಯನು ಈ ಮೂರು ಪುರಗಳನ್ನು ತಾರಕಾಕ್ಷನೇ ಮೊದಲಾದ ಅಸುರರಿಗೆ ಒಪ್ಪಿಸಿ ಸ್ವತಃ ತಾನೂ ಅದರಲ್ಲಿ ಪ್ರವೇಶಿಸಿದನು. ಹೀಗೆ ಆ ಮೂರು ಪುರಗಳನ್ನು ಪಡೆದು ಬಲಪರಾಕ್ರಮಿಗಳಾದ ತಾರಕಾಸುರನ ಮಕ್ಕಳು ಅವುಗಳಲ್ಲಿ ಪ್ರವಿಷ್ಟರಾಗಿ ಸಮಸ್ತ ಭೋಗಗಳನ್ನು ಅನುಭವಿಸತೊಡಗಿದರು. ಆ ನಗರಗಳು ಕಲ್ಪವೃಕ್ಷಗಳಿಂದ ವ್ಯಾಪ್ತವಾಗಿದ್ದು ಆನೆ ಕುದುರೆಗಳಿಂದ ಸಂಪನ್ನವಾಗಿದ್ದವು. ಅವುಗಳಲ್ಲಿ ಮಣಿಗಳಿಂದ ನಿರ್ಮಿತ ಝಲ್ಲರಿಗಳಿಂದ ಅಲಂಕೃತ ಅನೇಕ ಭವನಗಳಿದ್ದವು. ಅವು ಪದ್ಮರಾಗಗಳಿಂದ ನಿರ್ಮಿತವಾಗಿದ್ದು ಸೂರ್ಯಮಂಡಲದಂತೆ ಹೊಳೆಯುವ ವಿಮಾನಗಳಿಂದ ಕೂಡಿದ್ದು ನಾಲ್ಕು ಕಡೆಗಳಲ್ಲಿಯೂ ಬಾಗಿಲುಗಳಿದ್ದು ಶೋಭಾಯಮಾನವಾಗಿದ್ದವು. ಕೈಲಾಸ ಶಿಖರದಂತೆ ಎತ್ತರವಾಗಿ ಚಂದ್ರನಂತೆ ಉಜ್ವಲ ದಿವ್ಯ ಪ್ರಾಸಾದಗಳಿಂದ ಹಾಗೂ ಗೋಪುರಗಳಿಂದ ಅವುಗಳು ಅದ್ಭುತವಾಗಿ ಶೋಭಿಸುತ್ತಿದ್ದವು. ಅವು ಅಪ್ಸರೆಯರಿಂದ, ಗಂಧರ್ವರಿಂದ, ಸಿದ್ಧರಿಂದ, ಚಾರಣರಿಂದ ನಿಬಿಡವಾಗಿ ತುಂಬಿದ್ದವು. ಪ್ರತಿಯೊಂದು ಭವನದಲ್ಲಿಯೂ ಶಿವಾಲಯ ಹಾಗೂ ಅಗ್ನಿಹೋತ್ರ ಶಾಲೆಗಳು ಪ್ರತಿಷ್ಠಿತವಾಗಿದ್ದವು.
ಅವುಗಳಲ್ಲಿ ಶಿವಭಕ್ತಿ ಪರಾಯಣ ಶಾಸ್ತ್ರಜ್ಞ ಬ್ರಾಹ್ಮಣರು ಸದಾ ವಾಸಿಸುತ್ತಿದ್ದರು. ಅವು ಕೆರೆ, ಬಾವಿ, ಸಣ್ಣ ಸಣ್ಣ ಹೊಂಡಗಳಿಂದ ಹಾಗೂ ಗುಂಪು ಗುಂಪಾಗಿ ಸ್ವರ್ಗದಿಂದ ಇಳಿದು ಬಂದಿರುವ ವೃಕ್ಷಗಳಿಂದ ಕೂಡಿದ ಉದ್ಯಾನ ವನಗಳಿಂದ ಸುಶೋಭಿತವಾಗಿದ್ದವು. ದೊಡ್ಡ ದೊಡ್ಡ ನದೀ ನದಗಳಿಂದ, ಸಣ್ಣ ಸಣ್ಣ ಝರಿಗಳಿಂದ, ಅರಳಿದ ಕಮಲಗಳಿಂದ ಅವುಗಳ ಶೋಭೆಯು ಹೆಚ್ಚಿತ್ತು. ಅವುಗಳಲ್ಲಿ ಸಮಸ್ತ ಕಾಮನೆಗಳು ಪೂರ್ಣಗೊಳಿಸುವ ಅನೇಕ ಫಲಗಳು ತುಂಬಿದ ವೃಕ್ಷಗಳಿಂದ ಆ ನಗರಗಳು ವಿಶೇಷ ಮನೋಹರವಾಗಿ ಕಾಣುತ್ತಿದ್ದವು. ಗುಂಪು ಗುಂಪಾದ ಮದೋನ್ಮತ್ತ ಆನೆಗಳಿಂದ, ಸುಂದರ ಕುದುರೆಗಳಿಂದ, ನಾನಾ ಆಕಾರವುಳ್ಳ ರಥಗಳಿಂದ ಹಾಗೂ ಪಲ್ಲಕ್ಕಿಗಳಿಂದ ಅವು ಅಲಂಕೃತವಾಗಿದ್ದವು. ಅವುಗಳಲ್ಲಿ ಬೇರೆ ಬೇರೆ ಕ್ರೀಡಾ ಸ್ಥಳಗಳನ್ನು, ವೇದಾಧ್ಯಯನ ಪಾಠಶಾಲೆಗಳು ನಿರ್ಮಾಣವಾಗಿದ್ದವು. ಅವು ಪಾಪಿ ಪುರುಷರಿಗೆ, ಮನವಾಣಿಗಳಿಗೆ ಅಗೋಚರವಾಗಿದ್ದವು. ಅವನ್ನು ಸದಾಚಾರಿ ಪುಣ್ಯಶೀಲರಾದ ಮಹಾತ್ಮರು ಮಾತ್ರ ನೋಡುತ್ತಿದ್ದರು. ಪತಿಸೇವಾ ಪರಾಯಣ ಹಾಗೂ ಕುಲಧರ್ಮದಲ್ಲಿ ಸ್ಥಿರ ಇರುವ ಪತಿವ್ರತ ನಾರಿಯರು ಆ ನಗರಗಳ ಉತ್ತಮ ಸ್ಥಳಗಳನ್ನು ಪವಿತ್ರವಾಗಿರಿಸಿದ್ದರು. ಅವುಗಳಲ್ಲಿ ಮಹಾನುಭಾವರಾದ ಶೂರ ವೀರ ದೈತ್ಯರು, ಶ್ರುತಿ ಸ್ಮೃತಿಗಳ ತತ್ವಜ್ಞರು ಹಾಗೂ ಸ್ವಧರ್ಮಪರಾಯಣ ಬ್ರಾಹ್ಮಣರು ತಮ್ಮ ಪತ್ನಿ ಪುತ್ರರೊಂದಿಗೆ ವಾಸಿಸುತ್ತಿದ್ದರು. ಅವುಗಳಲ್ಲಿ ಮಯನಿಂದ ಸುರಕ್ಷಿತರಾದ ಗುಂಗುರಾದ ನೀಲ ಕಮಲಗಳಂತೆ ನೀಲಕೇಶವುಳ್ಳ ಸುದೃಢ ಪರಾಕ್ರಮಿ ವೀರರು ತುಂಬಿದ್ದರು. ಅವರೆಲ್ಲರೂ ಸುಶಿಕ್ಷಿತರಾಗಿದ್ದು ಅವರಲ್ಲಿ ಸದಾ ಯುದ್ಧದ ಲಾಲಸೆ ತುಂಬಿತ್ತು. ಅವರು ದೊಡ್ಡ ದೊಡ್ಡ ಸಮರಗಳನ್ನು ಪ್ರೀತಿಸುತ್ತಿದ್ದರು. ಬ್ರಹ್ಮ ಮತ್ತು ಶಿವರನ್ನು ಪೂಜೆ ಮಾಡುವುದರಿಂದ ಅವರ ಪರಾಕ್ರಮ ವಿಶುದ್ಧವಾಗಿತ್ತು. ಅವರು ಸೂರ್ಯ, ಮರುದ್ಗಣ ಮತ್ತು ಮಹೇಂದ್ರನಂತೆ ಬಲಿಷ್ಠರಾಗಿದ್ದು ದೇವತೆಗಳನ್ನು ಮಥಿಸುವವರಾಗಿದ್ದರು. ವೇದಶಾಸ್ತ್ರಗಳಲ್ಲಿ ಮತ್ತು ಪುರಾಣಗಳಲ್ಲಿ ವರ್ಣಿಸಿರುವ ಎಲ್ಲ ಧರ್ಮಗಳು ಮತ್ತು ಶಿವನ ಪ್ರೇಮಿ ದೇವತೆಗಳು ಅಲ್ಲಿ ಎಲ್ಲೆಡೆ ವ್ಯಾಪಿಸಿದ್ದರು. ಅಂತಹ ನಗರಗಳಲ್ಲಿ ಪ್ರವೇಶಿಸಿ ಆ ದೈತ್ಯರು ಸದಾ ಶಿವಭಕ್ತಿ ನಿರತರಾಗಿ ಮೂರು ಲೋಕಗಳನ್ನು ಬಾಧಿಸುತ್ತಾ ವಿಶಾಲ ರಾಜ್ಯವನ್ನು ಅನುಭವಿಸತೊಡಗಿದರು. ಮುನಿಯೇ, ಹೀಗೆ ಅಲ್ಲಿ ವಾಸಿಸುವ ಪುಣ್ಯಾತ್ಮರ ಸುಖ ಹಾಗೂ ಪ್ರೀತಿಪೂರ್ವಕ ಉತ್ತಮ ರಾಜ್ಯಭಾರವನ್ನು ಮಾಡುತ್ತಾ ಬಹಳ ದೀರ್ಘವಾದ ಸಮಯ ಕಳೆದು ಹೋಯಿತು.